ಫ್ರೆಂಡ್, ಜನಗಳು ವಾಕ್ ಹೋಗ್ತಾರೆ. ನಮ್ಮ ಕೆರೆ ನೋಡಿ, ಕೆಂಪು ಆಗ್ಬಿಟ್ಟಿದೆ. ಆ ರಾತ್ರಿ ಬಂದಿದ್ದ ಮಳೆಗೆ ಎಷ್ಟೊಂಥರ ನೀರು ಹರಿತಾರೆ ನೋಡಿ. ಸೌಂಡ್ ಕೇಳಿಸ್ತಾ ಇದೆ ಅನಿಸುತ್ತೆ. ವಾಕ್ ಮಾಡ್ತಾರೆ, ಒಳ್ಳೆ ಚೆನ್ನಾಗಿ ಪ್ಲೇಸ್ ವಾಕ್ ಮಾಡೋಕೆ. ನೀರು ಧುಮ್ತಾವೆ. ಪಿಂಕಿ, ಏ ಬರಲ್ಲ ಬರಲ್ಲ, ಕಾಲಲ್ಲಿ ಹಿಡ್ಕೊಂಡಿದ್ದೀನಿ. ಇನ್ನು ನೀರು ಆ ಕಡೆಗೆ ಹೋಗಿಲ್ಲ, ಆ ಕಡೆ ಎಲ್ಲ ವೈಟ್ ವೈಟ್ ಕಾಣಿಸ್ತಾವ, ಇಲ್ಲಿಂದ ರೆಡ್ ಕಾಣಿಸ್ತಾವ. ವಾಕ್ ಹೋಗ್ತಾರೆ. ನಮ್ಮ ಪಿಂಕಿನೂ ವಾಕ್ ಬಂದಾಳೆ. ಪಿಂಕಿ, ವಾಕ್ ಮಾಡಿದೆವ? ಫ್ರೆಂಡ್, ಎಷ್ಟೊಂಥರ ನೀರು ಬರ್ತವೆ. ರಾತ್ರಿ ಒಂದು ಸಾಕಾಗೋಯ್ತು ಫ್ರೆಂಡ್ ನಮಗಂತೂ. ನೀರೆಲ್ಲ ಎತ್ತಿ ಎತ್ತಿ ಒಯ್ದು. ಇಷ್ಟೊಂಥರ ಮಳೆ ಬಂದಿದೆ. ಒಂದ್ಸಲ ಒಂದೇ ದಿವಸಕ್ಕೆ ಈ ಕೆರೆ ಎಲ್ಲ ಫುಲ್ ತುಂಬೋಗಿತ್ತು, ಆ ಥರ ಮಳೆ ಬಂದಿತ್ತು. ನಮ್ಮೂರ ಕೆರೆ ಬೋರ್ಗಾಲದ. ಹಂಗೆ ಆಕ್ಸಿಡೆಂಟ್ ಆಗಿ ಬಿದ್ದೋಗೈತೆ ಕಪ್ಪೆ. ಕಾಂಕ್ರೀಟ್ ಹಾಕಿದ್ರಲ್ಲ ಫ್ರೆಂಡ್, ಮಳೆ ಬಂದು ಕಾಂಕ್ರೀಟ್ ಹೋಗ್ಬಿಡುತ್ತೆ ಅಂತ ಇನ್ನೆಲ್ಲ ಟಾರ್ಪಲ್ ಕವುಚಿದ್ದು.
ಅವೆಲ್ಲ ಮಣ್ಣಾಗೋಗಿದ್ದು. ಅದಕ್ಕೆ ತೊಳ್ಕೊಂಡು ಹೋಗೋಣ ಅಂತ ಕೆರೆ ಹತ್ರ ಬಂದಿದ್ದೆ. ಅಲ್ಲಿ ಕಾಣಿಸ್ತೈತೆ ಫ್ರೆಂಡ್ ನೀರು ಹಿಡಿಯೋದು, ನೀರು ಮೀನು ಹಿಡಿತಾ ಇದ್ದಾರೆ ನೋಡಿ ಯಾರು ಹುಡುಗರು ನೀರಲ್ಲಿ. ಕೆರೆ ಚೆನ್ನಾಗಿ ಮಳೆ ಬಂದು ಸ್ವಲ್ಪ ನೀರು ಜಾಸ್ತಿ ಆಗಿ ಕೆರೆಯಲ್ಲಿ ಯಾರೋ ಮೀನು ಹಿಡಿತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇವತ್ತು ಎರಡನೇ ದಿನ, ಇವತ್ತು ನೀರು ಅಷ್ಟೊಂಥರ ಬರ್ತಿದ್ದಾವೆ ಫ್ರೆಂಡ್. ಯಾವ ರೇಂಜಿಗೆ ಮಳೆ ಹೋದಿರಲ್ಲ. ಹೇಯ್ ನೋಡಿ ಫ್ರೆಂಡ್, ಅಲ್ಲೇ 7-8 ದಿವಸ ಆಗಿದೆ ಮಳೆ ಬಂದು, ನೀರಿನ್ನೂ ಹರಿತಾ ಇದ್ದಾವೆ. 8 ದಿವಸದಿಂದ ನೀರು ಹೆಂಗೆ ನಿಂತ ನೋಡಿ ಫ್ರೆಂಡ್. ಅದಕ್ಕೆ ತೋಟ ಎಲ್ಲ ಹಿಂಗೆ ಆಗಿದೆ. 8 ದಿವಸದಿಂದ ನೀರು ಮಳೆ ಬಂದು ಹೆಂಗೆ ನಿಂತಿದೆ ನೋಡಿ. ಅದಕ್ಕೆ ತೋಟ ಎಲ್ಲ ತೆಂಗಿನ ಸಸಿಗಳೆಲ್ಲ ಬಿದ್ದೋಗಿದೆ. ಹೆಂಗೆ ನಿಂತಿದೆ ನೋಡಲ್ಲ, 8-10 ದಿವಸ ಆಯಿತು. ಅಲ್ಲಿಂದ ಸ್ಟಾರ್ಟ್ ನೀರು ನಿಂತ್ಕೊಂಡಿರೋದು, ಅಲ್ಲಿಂದ ಈ ತೋಟನೂ ನಿಂತಿದ್ದಾವೆ ನೀರು. ಹಿಂಗೆ ಊದ್ರೆ ಒಂದೇ ಸಮಕ್ಕೆ ಮಳೆ ಹುಯ್ತಾನೇ ಇರುತ್ತೆ, ಹೋದರೆ ಹೋಗೇ ಬಿಡುತ್ತೆ. ರೈತರಿಗಂತೂ ಹಿಂಸೆ, ಹುಯ್ತಾನೇ ಇರೋದು, ಹೋಗೇ ಬಿಡೋದು ಮಳೆ. ಹಿಂಗೆ ಹುಯ್ತಾನೇ ಇದ್ದರೆ ರಾಗಿ ಬಂದಿರೋ ರಾಗಿನೂ ಹೋಗುತ್ತೆ, ಕೆಂಚಲಾಗಿ ಹೋಗುತ್ತೆ.